ಏನೇ ಮಾಡ್ತಿದ್ಯಾ ಪಾಪ?
ಚಾಕ್ಲೇಟ್ ತಿಂದೆ.
ಕೋಪ ಕೋಪನಾ? ಮಾತಾಡು. ಓ ಹೆಣ್ಮಗು ಹೆಣ್ಮಗು. ಏನದು?
Four, five,
Five
six, seven.
Eight nine ten. ಹಾಂ.
ಹಂಗಲ್ಲ ಅದು.
ಮತ್ತೆ?
ಇಲ್ಲ, ಹಿಂಗಲ್ಲ ಹಿಂಗಲ್ಲ.
ಓಕೆ, ಬರೀರಿ ಹಾಗಿದ್ರೆ.
ನಾನು ಇದು ಬರೆಯಲ್ಲ.
ಹಾಂ.
ಇದು ಬರೆಯಲ್ಲ.
ಏಕೆ?
ನಂಗೆ ಗೊತ್ತಿಲ್ಲ. One three L ಗೊತ್ತಿಲ್ಲ ನನಗೆ.
ಹಾಂ, ಎಸ್ ಬರೆದ್ಬಿಟ್ಟು.
ಸುಮ್ಮನೆ ಗೊತ್ತಿಲ್ಲ.
ಮೇಮಾ. ಹಾಂ.
ಏ,
ಏನು ಏಯ್, ಬರೀ.
ಇದು ನನಗೆ ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ?
ಸುಮ್ಮನೆ.
ಬರೀಬೇಕು, ಅದೆಲ್ಲ ನಂಗೆ ಗೊತ್ತಿಲ್ಲ.
ನಿಂಗ
ಹ್ಞೂ.
ಗೊತ್ತಿಲ್ವಾ?
ಗೊತ್ತಿಲ್ಲ, ನೀನೇ ಬರೀಬೇಕು, ಬರೀ.
ಇದು ಯಾಕೆ ಹಿಂಗಾಗಿದೆ ಹಿಂಗೆ?
ಹೆಂಗಾಗಿದೆ? ಮೇಮನ ಹತ್ರ ಹೇಳಲಾ? ಹಾಂ, ಹೇಳ ಹೇಳು, ಹೇಳ ಹೇಳು shriya. ಏನು?
ನನಗೆ ಬರೆಯೋಕ್ಕಾಗ್ತಿಲ್ಲ ಅದಕ್ಕೆ.
ಅದಕ್ಕೆ?
ಅದಕ್ಕೆ ಎತ್ತಿದ್ದೀನಿ ಇಲ್ಲ.
ಹಾಂ.
ಅದಕ್ಕೆ ಎಲ್ಲ ಎತ್ತಿದ್ದೀನಿ.
ಕರೀಲಾ ಮೇಮನ್ನ?
ಮೇಮ, ನಂಗೆ ಚಾಕು ಬರೆಯೋದು.
ಬರಿಬೇಕು ಫುಲ್ಲು.
ನಂಗೆ ಅದೆಲ್ಲ ಗೊತ್ತಿಲ್ಲ.
ನೀನ್ ನಂಗೂ ಗೊತ್ತಿಲ್ಲ, ಬರಿಬೇಕೀಗ. ನೀನ್ ಇವಾಗ ಬರ್ದಿಲ್ಲ ಅಂದ್ರೆ ನಿನಗಿರೋದು ಪೆಟ್ಟು. ಏನ್ shriya, ನಾಟಕ ಇವಾಗ್ಲೇನೆ? ಹಾ?
ಅ, ಔ.
ಏನು ಓ? ಏನ್ ಹೇಳು, ಬರೆಯಕ್ಕೇನು ನಿನಗೆ? ಹಾ, ಕಳ್ಳಿ ಥರ ಹೋಗಿ ಎತ್ತಿಟ್ಬಿಟ್ಟು ಬಂದಲ್ಲ, ತಪ್ಪ ಸರಿನಾ?
ತಪ್ಪು.
ಗೊತ್ತು ತಾನೆ ತಪ್ಪು ಅಂತ, ಮತ್ತೆ ನೀ ಎತ್ತಿಟ್ಟೆ?
ಹ್ಞೂ, ಸುಮ್ಮನೆ.
ಸರಿ, ನೀನು ಡ್ಯಾಡಿನ ಮಿಸ್ ಮಾಡ್ಕೋತಾ ಇದೀಯಾ?
ಹ್ಞೂ
ಡ್ಯಾಡಿ ನೆನಪಾಗ್ತಾ ಇದೆಯಾ? ಡ್ಯಾಡಿ ಫೋನ್ ಮಾಡಿದ್ರಾ? ಏನಂದ್ರು? ಯಾ ಡ್ಯಾಡಿ ಏನು ಹೇಳಿದ್ರಮ್ಮ ಫೋನ್ ಮಾಡಿ?
ಹ್ಞೂ ಮಿಸ್ ಮಾಡ್ತೀರಾ. I love you Shriya. ನನ್ನ ನಿನ್ನ ನೋಡ್ಕೊಂಡು ಹಾಕ್ತೀನಿ. ಬಾಯ್ ಶ್ರೇಯಾ. ಇಲ್ಲಿಗೆ ಎಲ್ಲ ಶ್ರೇಯಾ, ಇಲ್ಲ ಡ್ಯಾಡಿ, ನಾನು ಎಲ್ಲೇ ಇರ್ತೀನಿ ಹಂಗ್ರೆ.
ಓಕೆ, ನೀನು ಡ್ಯಾಡಿಗೆ ಒಂದು ಹಾಡು ಹೇಳ್ತೀಯಾ?
ಏನಾರು?
ಶ್ರೇಯಾ, ಡ್ಯಾಡಿಗೋಸ್ಕರ ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀಯಾ?
ಹಾಂ, ಓನಲ್ಲ ಅಲ್ಲ, ಓನಲ್ಲ ನಿನ್ನಲ್ಲ ಅಪ್ಪ ಕೇಳ್ತೀನಿ.
ಸರಿ ಹೇಳು.
ಓನಲ್ಲ ನೀನಲ್ಲ, ಕರೆಮನೆ ಮಾಣಿಕ ನೀನಲ್ಲ, ಕರೆಮನೆ ಮಾಣಿಕ ನೀನಲ್ಲ.
ಏನದು? ಅದೇನದು?
ಹಿಂಗೆ.
ಏನದು? ಶ್ರೀಮಾ, ಒಂದೇ ಒಂದು ಹಾಡು ಹಾಡ್ತೀಯ ನನಗೋಸ್ಕರ?
ಏನಾರು?
ಹಾಂ, ಇದು ಕಡಲನ್ನು ಕಾಣ ಹೊರಟಿರೋ. ಹಾಂ, ಹಾಡು.
ನನಗೆ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ.
ಓಕೆ, ನೀನು ಟೀ ಶರ್ಟಲ್ಲಿ ಏನು ಮಾಡ್ಕೊಂಡಿರೋದು ನೀನದು?
ಇದು ಚಾಕ್ಲೇಟ್.
ಹಾಂ, ಇಲ್ಲಿ ಬಾ. ಹಾಂ, ಹೆಂಗೆ?
ಚಾಕ್ಲೇಟ್. ಇಂಗುಸ್.
ಹಾಂ
ಇಂಗುಸಿ.
ಶ್ರೇಯಾ, ಶ್ರೇಯಾ, ನೀನು ನಾನು ಇಲ್ಲೇ ಬಿಟ್ಟು ನಾನು ಹೋಗ್ತೀನಿ, ಇಲ್ಲಿರ್ತೀಯ ನೀನು? ಇಲ್ಲಿರ್ತೀಯಾ? ನಿನ್ನ ಬಿಟ್ಟು ಹೋಗ್ಲಾ? ನೀನು ನಮ್ಮನ್ನು ಮಿಸ್ ಮಾಡ್ಕೊಳ್ಳಲ್ವಾ? ಹೋಗ್ಲಾ? ಶ್ರೀಯಮ್ಮ, ಶ್ರೀಯಮ್ಮ, ಸ್ನಾನ ಮಾಡೋಕ್ಕೆ ಹೋಗಲ್ವಾ?
ಹ್ಮ್? ಇಲ್ಲ.
ಏಯ್, ಹೋಗಿ ಸ್ನಾನ ಮಾಡ್ಕೊಂಡು ಬಾ.
ಇಲ್ಲ.
ಯಾಕೆ ಸ್ನಾನ ಮಾಡಲ್ಲ?
ತಂದೆ ಚೋ ಬಿಸಿ ಇದೆ ಅದಕ್ಕೆ.
ಬಿಸಿ ಇದ್ದಿದ್ದಕ್ಕೆ ತಾನೇ ಸ್ನಾನ ಮಾಡಬೇಕು.
ಆ ಬಿಸಿ ಇದ್ದಿದ್ದಿಲ್ಲ.
ಮತ್ತೆ
ನಂಗೆ ಕೂಲ್ದಿದ್ರು ಮತ್ತೆ ನಿಮ್ಗೊಂದು ಇಲ್ಲ, ನಿಮ್ಗೊಂದು
ಹಾಂ
ಒಂದು ತಣ್ಣೀರು ಮತ್ತೆ ಒಂದು ಬಿಸಿ ನೀರು ಅದನ್ನ ಹಾಕೊಂಡು ಅಭಿಷೇಕ ಮಾಡಬೇಕು, ನಿಮ್ಗೆ ಗೊತ್ತಾ?
ಹಾಂ ಶ್ರೇಯಾ, ಬಾ ಸ್ನಾನಕ್ಕೆ ಹೋಗೋಣ.
ಹಾಂ, ನಮ್ಮ ಮನ್ಸು ಒಳ್ಳೆಯದು ಮಾಡಿದ್ರೆ ನಮ್ದೇರು ಏನಂತೀರ? ಅಶ್ಯಾನ ಇಲ್ಲ ಯಾಕೆ? ಏನಂತ ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ನಮ್ದೇರು ಏನಂತೀರ? ಅಶಾನ ಇಲ್ಲ ಯಾಕೆ? ಹೋಗಿ ಸುಮ್ಮನೆ ಸ್ನಾನಕ್ಕೆ ನೀವು, ನಾನು ಹೋಗಲ್ಲ, ನೀವು ಹೋಗಿ.
ಏಯ್ ಬಾರಲೋ, ಸ್ನಾನ ಮಾಡೋಣ.
ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ನಮ್ದೇರು ಏನಂತೀರ? ಸ್ನಾನ ಇಲ್ಲ ಯಾಕೆ?
ಏಯ್ ಬಾರಲೋ, ಸ್ನಾನ ಮಾಡಲು.
ಇಲ್ಲ.
ಗಬ್ಬಿ,
ಚೆನ್ನಾಗಿದ್ದೀನಾ?
ಓ ಸೂಪರ್ ಆಗಿದ್ಯಾ.
ನಾನು ಸ್ನಾನನೇ ಮಾಡಿಲ್ಲ, ನಿಮ್ಗೆ ಗೊತ್ತಾ?
ಓಕೆ, ನಂಗೆ ಇವಾಗ ಗೊತ್ತಾಯ್ತು, ಕಳ್ಳ. ಎಲ್ರಿಗೂ ಹೇಳ್ತೀನಿ ನೀನು ಸ್ನಾನ ಮಾಡಿಲ್ಲ ಅಂತ. ಏನು ಮಾಡ್ತಿದ್ಯಾ?
ಇಲ್ಲ ಮಾಡಕ್ಕ.
ನೋಡಿ,
ಹಾಂ,
ಚೆನ್ನಾಗಿದೆನಾ?
ಚೆನ್ನಾಗಿಲ್ಲ. ಶ್ರೇಯಾ, ಎಲ್ಲಿಗೆ ಹೋಗ್ತಿದ್ಯಾ?
ಹ್ಮ್. ಎಲ್ಲಿಗೆ?
ಹಾಂ, ಏಕೆ?
ಎಲ್ಲಿಗೆ? ಸುಮ್ಮನೆ.
ತಟ್ಟಿಯ ತಟ್ತಾ?
ಏನಾಗಿಲ್ಲ ನನಗೆ.
ಹಾಂ,
ಏನಾಗಿಲ್ಲ ನನಗೆ. ನಿಮ್ಗೆ ಏನಾಯ್ತಾ?
ಏನಾಯ್ತು ಅಂತ ಹೆದರಿಕೆ ಆಗ.
ನಿಮ್ಗೆ ಏನಾಯ್ತಾ?
ನಿಂಗೆ ಏಟಾಯ್ತಾ?
ಇಲ್ಲ, ಸುಮ್ಮನೆ. ನಾನಂತೂ ಗಬ್ಬಿ ಥರ ಇದ್ದೀನಿ. ನಾನು ಸ್ನಾನ ಮಾಡಿ ಸ್ವಚ್ಛ ಮಾಡಿ ಬರ್ತೀನಿ. ಬಾಯ್ ಬಾಯ್. Welcome to ನಮ್ಮ YouTube channel. ಬಾಯ್. ನಾನು ನಾಳೆ ಸಿಗ್ತೀನಿ. ಹೇಗೆ ಬೇಕೋ ಬೇಕೋ ಹೇಳ್ಬೇಡಿ, ಓಕೆನಾ? ಬಾಯ್.